ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ಸೋಮವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ತುಂಬ ವಿಶೇಷ ಅಂತ ಹೇಳ್ಬೋದು. ಇವತ್ತು ಸೋಮವಾರ, ಅದರಲ್ಲೂ Karthika masa ಕಡೆ ಸೋಮವಾರ. Karthika ಮಾಸನೇ ಶಿವನಿಗೆ ಸಮರ್ಪಿತವಾದಂಥ ಮಾಸ ಅಂತ ಹೇಳ್ಬೋದು. ಇವತ್ತು Karthika masa ಕಡೆಯ ಸೋಮವಾರ ತುಂಬ ವಿಶೇಷ. ಇವತ್ತು ನಾವು ಬಂದಿದ್ದೀವಿ Hassan ದ ಸಂಗಮೇಶ್ವರ ಬಡಾವಣೆಯಲ್ಲಿರುವಂಥ ಶ್ರೀ ಸಂಗಮೇಶ್ವರ ದೇವಸ್ಥಾನಕ್ಕೆ. ಇವತ್ತು ಅಭಿಷೇಕಕ್ಕೆ ಕೂಡ ಕೊಟ್ಟಿದ್ವಿ, ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಬಂದಿರುವಂಥದ್ದು. ಇವತ್ತು ವಿಶೇಷವಾದಂಥ ಅಲಂಕಾರ ಹೇಗಿತ್ತು ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ಇವಾಗ ನೀವು ನೋಡ್ತಾ ಇದ್ದೀರಾ ದೇವಸ್ಥಾನದ ಫ್ರಂಟ್ ವ್ಯೂ. ನಿಮಗೆ ಮುಂಚೆನೇ ಹೇಳಿದೆ, ಇವತ್ತು Karthika masa ಕಡೆಯ ಸೋಮವಾರ ಅಂತ. ಇವತ್ತಿನ ವಿಶೇಷವಾದಂಥ ಅಲಂಕಾರ ಯಾವ ರೀತಿ ಇದೆ ಅಂತ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Karthika masa ಅಂದ್ರೇ ದೀಪಾರಾಧನೆ. ಅದರಲ್ಲೂ ಇವತ್ತು ಕಡೆಯ ಸೋಮವಾರ ಅಲ್ವಾ. ಭಕ್ತಾದಿಗಳು ಬಂದು ಶಿವನಿಗೆ ದೀಪಾರಾಧನೆ ಮಾಡಿ ದೇವಸ್ಥಾನದ ಮುಂಭಾಗದಲ್ಲಿ ದೀಪಗಳನ್ನು ಇರುವಂಥದ್ದು. ದೇವಸ್ಥಾನದ ಒಳಗಡೆ ಹೂವಿನ ಅಲಂಕಾರ ಯಾವ ರೀತಿ ಮಾಡಿದ್ದಾರೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಗಣಪತಿಯ ದರ್ಶನವನ್ನು ಕೂಡ ಇವಾಗ ಮಾಡಿಸ್ತಾ ಇದ್ದೀನಿ. ಇವತ್ತಂತೂ ಅಲಂಕಾರ ತುಂಬಾ ಸುಂದರವಾಗಿತ್ತು ಅಂತ ಹೇಳ್ಬೋದಿತ್ತು. Karthika ಮಾಸದಲ್ಲಿ ನಾವು ಅಭಿಷೇಕಕ್ಕೆ ಬರೆಸಿ ನೈವೇದ್ಯಕ್ಕೆ ಅಂತ ಕಡಲೆಕಾಳು ಹುಸ್ಲಿನ ಮಾಡಿಕೊಂಡು ಬಂದಿರುವಂಥದ್ದು. ನೈವೇದ್ಯ ಎಲ್ಲ ಆಗಿದೆ ಇವಾಗ. ಈಗ ಪ್ರಸಾದವನ್ನು ಕೂಡ ಕೊಡಬೇಕು. ನನ್ನ ಹಸ್ಬೆಂಡು ಕೂಡ ಪ್ರಸಾದವನ್ನು ಕೊಟ್ಟರು, ಹಾಗೆ ನಾನು ಸ್ವಲ್ಪ ಪ್ರಸಾದವನ್ನು ಕೊಟ್ಟೆ. ನಮ್ಮ ಮನೆ ದೇವರು, ಹಾಗಾಗಿ ಅಭಿಷೇಕವನ್ನು ಮಾಡಿಸೋದು ಅಂದರೆ ಈ ಒಂದು ವಿಶೇಷ ದಿನದಲ್ಲಿ ಕೂಡ ಅಭಿಷೇಕವನ್ನು ಮಿಸ್ ಮಾಡೋದೇ ಇಲ್ಲ, ಮಾಡಿಸ್ತೀವಿ. ಹಾಗೆ ಪ್ರಸಾದವನ್ನು ಕೂಡ ಕೊಡ್ತೀವಿ. ಈಗ ಅಮ್ಮನವರ ಸುಂದರವಾದಂಥ ಅಲಂಕಾರದ ದರ್ಶನವನ್ನು ಕೂಡ ನಿಮಗೆ ಮಾಡಿಸ್ತಾ ಇದ್ದೀನಿ. ಇವತ್ತು Karthika masa ಕಡೆಯ ಸೋಮವಾರ. ಇವತ್ತು ಶಿವಲಿಂಗಕ್ಕೆ ಮಾಡಿರುವಂತಹ ಸುಂದರವಾದಂಥ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಇವತ್ತಂತೂ ಪ್ರತಿಯೊಬ್ಬರು ಕೂಡ ದರ್ಶನ ಮಾಡಲೇಬೇಕು. ಯಾಕೆ Karthika masa ಯಾಕೆ ವಿಶೇಷ ಅಂದರೆ ಪ್ರತಿಯೊಂದು ಮಾಸಕ್ಕೂ ತನ್ನದೇ ಆದಂತಹ ಮಹತ್ವವಿರುತ್ತೆ. ಆದರೆ Karthika masa ಅಂತೂ ತುಂಬ ವಿಶೇಷ. ಏಕೆಂದರೆ ಈ ಒಂದು ಮಾಸದಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳಿಗೆ ನಿಮಗೆ ಶೀಘ್ರವಾಗಿ ಅನುಗ್ರಹ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ Karthika ಮಾಸದಲ್ಲಿ ಶಿವನ ಆರಾಧನೆಯನ್ನು ಹೆಚ್ಚು ಹೆಚ್ಚಾಗಿ ಮಾಡ್ತಾರೆ. ನಿಮ್ಮ ಕೋರಿಕೆ ಎಂಥದ್ದೇ ಇರಲಿ, ಈ ಒಂದು ಮಾಸದಲ್ಲಿ ಮಾಡುವಂತಹ ಪೂಜೆಗೆ ನಿಮಗೆ ಶೀಘ್ರವಾಗಿ ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ವಿಶೇಷವಾಗಿ ಶಿವನ ಆರಾಧನೆಯನ್ನು ಮಾಡುವಂಥದ್ದು.
ನೋಡ್ತಾ ಇದ್ದೀರಲ್ವಾ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಈ ಒಂದು ದೇವಸ್ಥಾನದ ಅರ್ಚಕರಾದಂತಹ ಶಿವಮೂರ್ತಿ ಸರ್ಗೂ ಕೂಡ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಇವತ್ತು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಚೆನ್ನಾಗಾಯಿತು, ಹಾಗೆ ದರ್ಶನನೂ ಅಷ್ಟೇ ತುಂಬ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು. ಅದರಲ್ಲೂ ಇವತ್ತಿನ ದಿನವನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ತುಂಬ ವರ್ಷಗಳ ನಂತರ ನಮ್ಮ ಮೇಡಮ್ ಸಿಕ್ಕಿದ್ರು. ಇವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. ಇವರು ನಮ್ಮ degree college lecturer Pratima ma'am ಅಂತ. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಖುಷಿ ಆಯಿತು. ಅವರು ಕೂಡ ಕಾಲೇಜ್ಗೆ ಹೋಗೋಕ್ಕೆ ಲೇಟ್ ಆಯಿತು ಅಂತ ಇದ್ರು. ಹಾಗೆ ಒಂದು ಮೇಡಮ್ ಜೊತೆ ಒಂದು ಫೋಟೋ ಕೂಡ ತೊಗೊಂಡೆ. ತುಂಬ ಖುಷಿ ಅಂತ ಅನ್ನಿಸ್ತು, ತುಂಬ ವರ್ಷಗಳ ನಂತರ ಸಿಕ್ಕಿದ್ದಲ್ವ. ಹಾಗಾಗಿ ಇವತ್ತು ಇದನ್ನೆಲ್ಲ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು Karthika masa ದ ಒಂದು ವಿಶೇಷವಾದಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ Creations by Poorvi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.